ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಆದಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರೋ, ದಯವಿಟ್ಟು ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ನೋಡಿ ಅಂತ ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಸ್ ಫ್ರೆಂಡ್ಸ್, ಇವಾಗ ನಾನು ನಿಮಗೆ ಹೇಳಕ್ ಕೊಟ್ಟಿರೋ ವಿಚಾರ ಏನಪ್ಪಾ ಅಂತಂದ್ರೆ, ನಿನ್ನೆ ಜೋರಾಗಿ ಮಳೆ ಬಂತು. ಇವತ್ತು ತಾರೀಕು ಒಂಬತ್ತನೇ ತಾರೀಕು, ಜೂನ್ ಒಂಬತ್ತನೇ ತಾರೀಕು ಇವತ್ತು ನಾನು ನಿಮ್ಗೆ ವಿಡಿಯೋ ಮಾಡ್ತಾ ಇರೋದು. ಸೊ ನಿನ್ನೆ ಎಂಟನೇ ತಾರೀಕು ಮತ್ತೆ ಒಂದು ನಾಲ್ಕು ದಿನ ಗ್ಯಾಪ್ ಕೊಟ್ಟು ಮತ್ತೆ ಜೋರಾಗಿ ಮಳೆ ಬಂತು ಅಂತ ಹೇಳ್ಬೋದು. ರೈತರ ಮುಖದಲ್ಲಿ ಮತ್ತೆ ಮಂದಹಾಸ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಕಳೆದ ವಿಡಿಯೋದಲ್ಲಿ ನಾನು ಈ ಹೊಲದ ಬಗ್ಗೆ ನಾನು ವಿಡಿಯೋ ಮಾಡಿದ್ದೆ. ಲಿಂಗಪ್ಪ ಅನ್ನೋರು ಹತ್ತಿ ಹಾಕಿದ್ರು, ಕುಂಟೆ ಹೊಡಿತಾ ಇದ್ರು. ಸೊ ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ. ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಕೂಡ ಬರ್ತಾ ಇದೆ. ಚೆನ್ನಾಗಿ ನೋಡ್ತಾ ಇದ್ದಾರೆ ಜನ ಕೂಡ. ಸೊ ನಾನ್ ಕೊಟ್ಟಿರೋ ಮೆಸೇಜು ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಈಗ ಏನಪ್ಪಾ ಅಂತಂದ್ರೆ, ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ, ನಮ್ಮ ಜಮೀನ್ ಪಕ್ಕದಲ್ಲಿರೋಂಥದ್ದೇ ಈ ಹತ್ತು ಎಕರೆ ಲ್ಯಾಂಡು. ಇದು S C S T corporation ಅಲ್ಲಿ ಆ ರೈತರಿಗೆ ಗೌರ್ಮೆಂಟ್ ಕಡೆಯಿಂದ ಉಚಿತವಾಗಿ ಬಂದಿರುತ್ತೆ. S S T S C corporation S C S T corporation ಅಲ್ಲಿ ಬಂದಿರುತ್ತೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಸೊ ಇದು ತಲಾ ಒಂದೊಂದು ಎಕರೆ ಬಂದಿರುತ್ತೆ. ಈ ಒಬ್ಬೊಬ್ರು ಒಂದೊಂದು ಎಕರೆ ಜಮೀನಲ್ಲಿ ಒಬ್ಬೊಬ್ರು ಒಂದೊಂದು ರೀತಿ ಬೆಳೆಗಳನ್ನ ಬೆಳೀತಾ ಇದ್ದಾರೆ ಸುಮಾರು ವರ್ಷಗಳಿಂದ. ಸೊ ಈ ವರ್ಷ ನಾನು ನೋಡ್ತಾ ಬಂದೆ, ಈ ವರ್ಷ ವಿಡಿಯೋ ಮಾಡಿ ನಿಮ್ಗೆ ತೋರ್ಸೋಣ ಅಂತ ಮಾಡಿದ್ದೀನಿ. ಯಾಕಂದ್ರೆ ಈ ಭಾಗದಲ್ಲಿ ಎಲ್ಲ ಒಬ್ಬೊಬ್ರು ಮೆಣಸಿನಕಾಯಿ, ಹತ್ತಿ, ಸಜ್ಜೆ, ಜೋಳ ಎಲ್ಲ ಬೆಳೀತಿದ್ರು. ಈ ವರ್ಷ ಹತ್ತಿ ಇಟ್ಟಿದ್ದಾರೆ. ಆ ಒಬ್ಬೊಬ್ರು ಒಂದೊಂದು ವೆರೈಟಿ ಹತ್ತಿ ಇಟ್ಕೊಂಡು ಬಂದಿದ್ದಾರೆ. ನೋಡಿ, ಈ ಈ ಪ್ಲಾಟ್ ಅಲ್ಲಿ ಇರೋರು ಆಲ್ರೆಡಿ ಹದಿನೈದು ದಿನ ಕೆಳಗಡೆನೆ ಇಟ್ಟಿದ್ದಾರೆ. ಸೊ ಈ ತರ ನಾಟಿಗೆ ಆಗಿದೆ ಕೂಡ. ಇದು ನಿನ್ನೆ ಇಟ್ಟಿದ್ದಾರೆ, ಮೊನ್ನೆ ಮೂರ್ ದಿನ ಕೆಳಗಡೆ. ಈ ತರ ಒಬ್ಬೊಬ್ರು ಒಂದೊಂದು ವೆರೈಟಿ ಹತ್ತಿ ಬೀಜನ ತಂದು ಇವರು ಹತ್ತಿ ಬೆಳೆನ ಬೆಳೆಸ್ತಾ ಇದ್ದಾರೆ. ಸೊ ಅವ್ರನ್ನ ಕೇಳಿ ಅವ್ರಿಗೆ ಅವ್ರ ಅನುಭವನ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತೇಳಿ ಮುಂದೆ ನಾನು ಅವ್ರನ್ನ ಕರೆತಂದು ಇಂಟರ್ವ್ಯೂ ಮಾಡ್ತಾ ಇದ್ದೀನಿ ನಿಮಗೋಸ್ಕರ. ನೋಡಿ ನೀವು ಕೂಡ. ನಿನ್ನ ಹೆಸರೇನು?
ಬಸವರಾಜ್.
ಬಸವರಾಜ. ನೀನ್ ಯಾವ ಇಟ್ಟಿದ್ದಿ ಬೀಜ?
ವಾರ.
ವರಾಹ, ವರಾಹಿ ಸೀಡ್ ಲೈನ್ ಕಂಪ್ನಿದು. ಎಲ್ಲಿ ತಂದಿ ಬೀಜ ಇದು?
ನೀರ್ ಮನೆ.
ನೀರ್ಮಾನ್ಯಾಗ. ಎಷ್ಟಕ್ಕೊಂದು ಪ್ಯಾಕೆಟು?
ಏಳ್ನೂರ ಐವತ್ತು.
ಏಳ್ನೂರದ ಐವತ್ತ. ಇವು ಎಷ್ಟು ಇಟ್ಟಿದ್ದು ಎಕರೆಗೆ?
ಎರಡು ಎರಡು ಪ್ಯಾಕೆಟ್ ಸ್ವಲ್ಪ ಮೇಲೆ ಆಯ್ತು.
ಎರಡು ಪ್ಯಾಕೆಟ್ ಮೇಲೆ ಹೋಗಿ ಒಂದ್ ಎಕರೆ ಐತಲ್ಲ.
ಒಂದು ಎಕರೆ.
ಸೊ ಎಲ್ಲರೂ ಒಂದೊಂದ್ ಎಕರೆ ಇದು ಗೌರ್ಮೆಂಟ್ ಲ್ಯಾಂಡ್ ಬಂದಿರೋರು ಇವರು.
ಹೌದು.
ಇತ್ತ ಒಂದು ನಮೂನಿ ಇಟ್ಟನ, ಆತ ಒಂದು ನಮೂನಿ ಇಟ್ಟನ, ಆತ ಒಂದು ನಮೂನಿ, ಎಲ್ಲರೂ ಒಂದೊಂದು ವೆರೈಟಿಗಳು ಇಟ್ಕಂತ ಬಂದಿರಿ.
ಹ್ಞೂ. ಹ್ಞೂ.
ಈಗ ಹೋದ ವರ್ಷ ಯಾವ ಇಟ್ಟಿದ್ದಿ?
ಇವೇ ಇಟ್ಟಿದ್ದು.
ಹೋದ ವರ್ಷ ಇದೇ ಇಟ್ಟಿದ್ದೆ.
ಹ್ಞೂ.
ಹೆಂಗ್ ಬಂತು ಇಳುವರಿ?
ಹನ್ನೆರಡು ಕ್ವಿಂಟಲ್ ಬಂದದ.
ಹನ್ನೆರಡು ಕ್ವಿಂಟಲ್ ಬಂತ? ಪರವಾಗಿಲ್ಲ, ಹನ್ನೆರಡು ಹತ್ತರ ಮೇಲೆ ಬಂದ್ರೆ ಪರವಾಗಿಲ್ಲ.
ಹಾಂ, ಹನ್ನೆರಡು ಕ್ವಿಂಟಲ್ ವರ್ಕೌಟ್ ಆಗ್ಯದಪ್ಪ ಇವು.
ಏನು ವರ್ಕೌಟ್ ಆಯ್ತಾ? ಏನು ಆಗ್ಯದ?
ಹ್ಞೂ.
ಹೆಂಗ್ ಹೋಯ್ತು ರೇಟ್? ಹೆಂಗ್ ಹೋಯ್ತು?
ಏಳು ಸಾವಿರದ ಏಳ್ನೂರು ಆಗೈತೆ.
ಏಳು ಸಾವಿರದ ಏಳ್ನೂರು ಒಳ್ಳೆ ರೇಟ್ ಹೋಗೈತೆ. ಹೆಂಗಿತ್ತು ಹತ್ತಿ? ಹೆಂಗಿತ್ತು?
ಹತ್ತಿ ಬೇಸಿತ್ತಪ್ಪ, ಭಾರಿ ಕಂಡ ಏನ್ ಕುಳ್ಳ ಇಲ್ಲಪ್ಪ, ಕಂಡ ಕಂಡ ಬರ್ತದ ಮಾಲ್.
ಏನ್ ಕುಲ್ಡ ಪಲ್ಡ ಏನಿರ್ಲಿಲ್ಲ? ಕಂಡ ಕಂಡ ಬರ್ತದೆ. ಎಷ್ಟು ಐದು ತೊಳೆವಾ ಏನು?
ಐದ್ ತೊಳೆ.
ಐದು ತೊಳೆವಾ?
ಒಂದೊಂದ್ ತಲೆ ಐದ್ ತೊಳೆ ಜಾಸ್ತಿ, ಒಂದೊಂದ್ ತಲೆ ನಾಲ್ಕು ತೊಳೆ ಬರ್ತದ.
ಹಾ, ಒಂದೊಂದ್ ನಾಲ್ಕು ತೊಳೆ ಬರ್ತಾವ.
ಹ್ಞೂ.
ಓಕೆ, ಈಗ ಈ ಬಿಟ್ರೆ ನಿಟ್ಟು ಎಷ್ಟು ದಿನ ಆಯ್ತು ನೀನು?
ಇಟ್ಟು ಮೊನ್ನೆ ಇಟ್ಟಿನ ಮೂರ್ ನಾಲ್ಕು ದಿವಸ ಆಯ್ತಪ್ಪ.
ನಾಲ್ಕು ದಿನ ಆಯ್ತು.
ಹ್ಞೂ.
ಏನನ್ನ ತೋಡ್ ನೋಡಿದ್ದೆ ಯಾವನ್ನ ಸ್ವಲ್ಪ ಮೂಗ್ ಚೇಂಜ್ ಆಗ್ಯಾವ?
ನಾ ಹಾ, ನಾಟಿ ಆಗ್ಯಾವಪ್ಪ ಗಡ್ಡಿ ತೋರ್ಸಿದ್.
ಆಗ್ಯಾವ?
ಹ್ಞೂ.
ಬಾ ತೋರ್ಸ್ ಬಾ, ಎಲ್ಲೆಲ್ಲಿ ಆಗ್ಯಾವ, ಹೆಂಗ ಹೆಂಗಂತ.
ಹ್ಞೂ. ಇವು ಮೊದಲು ಒಂದ್ ಸ್ವಲ್ಪ ನೀರ್ ಕಟ್ಟಿದ್ದು ನಾಟಿಗೆ ಆಗ್ಯಾವಪ್ಪ, ಕಾಣಕಚ್ಚವಪ್ಪ.
ಹ್ಮ್ ಹ್ಮ್ ಹೋದ ವರ್ಷ ಹನ್ನೆರಡು ಕ್ವಿಂಟಲ್ ಬಂತಂದಲ್ಲ, ಎಷ್ಟು ಗೊಬ್ಬರ ಹಾಕಿದ್ದಿ?
ಹ್ಞೂನಪ್ಪ.
ಎಷ್ಟು ಸಲ ಎಣ್ಣೆ ಹೊಡೆದ್ದಿ?
ಗೊಬ್ಬರ ಏನ್ ಭಾಳ ಹಾಕಿಲ್ಲ, ಒಂದೇ ಸರ್ತಿ ಗೊಬ್ಬರ ಹಾಕಿದ್ನಪ್ಪ. ಅದು ಊರ್ ಗೊಬ್ಬರ ಒಂದ್ ಸರ್ತಿ ಹೊಡ್ಸಿದ್ನ್ಯಾ, ಹಂಗಾಗಿ ಒಂದೇ ಸರ್ತಿ ಹಾಕಿನಪ್ಪ.
ಹಾ ಹಾ ಒಂದೇ ಸಲ ಗೊಬ್ಬರ ಹಾಕಿದ್ದೆ?
ಒಂದ್ ಡಿ ಒಂದು ಡಿ ಎ ಪಿ ಒಂದು ಹೀರೆ ಹಾಕಿನಪ್ಪ ಅಷ್ಟೇ.
ಪರವಾಗಿಲ್ಲ. ಯಾವ್ದು ಯಾವ್ದು ಕೊಟ್ಟಿದ್ದೆ? ಅಷ್ಟೇ.
ಹ್ಞೂನಪ್ಪ.
ಎಣ್ಣೆ ಎಷ್ಟು ಸಲ ಹೊಡೆದ್ದಿ?
ಎಣ್ಣೆ ಒಂದು ನಾಲ್ಕು ಸರಿ ತೋಡ್ದೆ ನಾವು.
ಹಾ ಹಾ ರೋಗ ಏನಿಲ್ಲ ಅಂತ?
ನಾಟಿ ರೋಗ ಏನಿದ್ದಿಲ್ಲಪ್ಪ, ಸ್ವಲ್ಪ ದಾಮೆ ಬಂದು ನಾಟಿಗೆ ಆಗ್ಯಾವಪ್ಪ. ಈಗ ಒಂದೊಂದು ಕಾಣ.
ಹಾ ಹಾ ಈ ನಾಟಿಗೆ ಆಗ್ಯಾವಲ್ಲ ಇಲ್ಲಿ?
ಹ್ಞೂ.
ಓಕೆ,
ನಾಟಕ ಚಪ್ಪ ಆ ಕಡೆ ಎಲ್ಲ ಸ್ವಲ್ಪ ತೆಗ್ಗಲಪ್ಪ ಇದು,
ಹೌದೌದೌದು.
ಹಂಗಾಗೈತೆ.
ಓಕೆ, ಎಷ್ಟು ದಿನ ಆಯ್ತು ಇಟ್ಟು?
ಇಟ್ಟು ನಾಲ್ಕು ದಿವಸ ಆಯ್ತಪ್ಪ.
ನಾಲ್ಕು ದಿನಕ್ಕೆ ಇಷ್ಟು ಮೊಳಕೆ ಬಂದವ.
ಹ್ಞೂ.
ಗ್ಯಾಪ್ ಆಗಿರ್ತಾವ ಒಂದೆ
ಗ್ಯಾಪ್ ಆಗಿರ್ತಾವ, ನೀರ್ ನಿಂತಲ್ಲಿ ಸ್ವಲ್ಪ ಆ ಕಡೆನ ಸ್ವಲ್ಪ ಬೇಸ್ ಕಾಣ್ತದಪ್ಪ ನಾಟಿ.
ಸ್ವಲ್ಪ ಹೆಂಗೆಂಗ ಆರ್ಯದ ಅಲ್ಲಿ ಹಂಗಂಗ ಬೇಸ್ ಕಾಣಕತ್ತಾವಲ್ಲ.
ಹಾ, ನೈಸ್ ಕಾಣ್ತದ. ಹ್ಞೂ.
ಓಕೆ, ನೀರ್ ನಿಂತಲ್ಲಿ ನೀರ್ ನಿಂತಲ್ಲಿ ಸ್ವಲ್ಪ ಸರಿ ಕಾಣವಲ್ವು.
ಸ್ವಲ್ಪ ಸರಿ ಕಾಣುವಂತ.
ಹ್ಮ್ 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 ಓಕೆ, ಆ ಕಡೆ ಬಗಡಿಗೆಲ್ಲ ಒಂದು ಸ್ವಲ್ಪ ಸಾಲು ಸಾಲು ಕಾಣಕತ್ತಾವಲ್ಲ.
ಹಾ, ಬೇಸ್ ಕಾಣ್ ಸಾಲ್ ಕಾಣ್ತಾವ, ಸಾಲ್ ಕಾಣ್ತಾವ.
ಹೌದು. ಈಗ ಏನು ಹೇಳಕ್ ಬಯಸ್ತಿದ್ದಿ, ಇದು ಪರ್ವಲ್ ಅಂತಿದ್ದೆ ಬೆಳೆ, ಯಾಕಂದ್ರೆ ಹೋದ ವರ್ಷ ಬೆಳೆದತ್ ನೀನು.
ಪರ್ ಪರ್ವಲಪ್ಪ ಇದು ಬೆಳೆ.
ಈಗ ಅವರು ಆ ಕಡೆಯವ್ರಂತೂ ಹೋದ ವರ್ಷ ಬೇರೆ ಈ ವರ್ಷ ಬೇರೆ ತಂದಾರ ಬೀಜ, ನೀನೇನು ಚೇಂಜ್ ಮಾಡಿಲ್ಲ, ಇದೇ ಸೀಡ್ ಲೈನ್ದೇನೆ ಚಲೋ ಅದಂತ ಹೇಳ್ತಿದ್ದಿ.
ಹ್ಞೂ, ನಾನೇನು ಚೇಂಜ್ ಮಾಡಿಲ್ಲಪ್ಪ. ಹ್ಞೂ, ಇಲ್ಲ ಇಲ್ಲ, ಹಾಂ ಅದೇ.
ಓಕೆ, ಎಷ್ಟಂಜಲ ಒಂದು ಪ್ಯಾಕೆಟ್ ಇದು?
ಏಳ್ನೂರದ ಐವತ್ತು.
ಏಳ್ನೂರದ ಐವತ್ತು. ಎಕರೆಗೆ ಎರಡು ಪ್ಯಾಕೆಟ್ ಮೇಲೆ ಇಟ್ಟಿದ್ದು ಸ್ವಲ್ಪ ಇಟ್ಟಿದ್ಯಾ?
ಸ್ವಲ್ಪ. ಹ್ಞೂ,
ಓಕೆ, ಗಿಡ ಹೆಂಗ್ ಬರ್ತದೆ ಇದು? ಉದ್ದಕ್ಕೆ ಹೋಗ್ತದ ಏನು ಅಗಲ ಬರ್ತದೆ?
ಉದ್ದಕ್ಕೆ ಹೋಗೋದಿಲ್ಲಪ್ಪ, ಅಗಲು ಹತ್ತದಪ್ಪ ಸ್ವಲ್ಪ.
ಅಗಲ ಜಾಸ್ತಿ, ಕೊಲ್ಲೆಗಳು ಜಾಸ್ತಿ ಬರ್ತಾವ.
ಹಾಂ, ಜಾಸ್ತಿ ಬರ್ತೈತಿ ಸ್ವಲ್ಪ.
ಹಾಂ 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 ಹಾಂ.
ಹತ್ತಿನೂ ಮೆ ಹತ್ತಿ ಮೆತ್ತ ಈಜಿ ಐತೆ, ಮೆತ್ತಗೆ ಬರ್ತದ.
ಹತ್ತಿ ಬುಡ್ಸಕ್ಕೆ ಹೆಂಗ ಈಜಿ ಅದ ಏನು ಮೆತ್ತಗೆ ಬರ್ತದ?
ಹಾಂ
ಪರವಾಗಿಲ್ಲ, ಹನ್ನೆರಡು ಕ್ವಿಂಟಲ್ ಬಂದದಂತಂದ್ರೆ ಪರವಾಗಿಲ್ಲ ಅಂತಾನೆ ಹೇಳ್ಬೋದು.
ಹಾಂ,
ಆದ್ರೆ ಒಂದೇ ಗೊಬ್ಬರ ಕೊಟ್ಟಿದ್ದಿ, ಮತ್ತೇನಾದರೂ ಚಲೋತ್ನಾಗ ಇನ್ನ ಸ್ವಲ್ಪ ಕಾಳಜಿ ಮಾಡಿದ್ರೆ ಇನ್ನೊಂದು ಮೂರು ಕ್ವಿಂಟಲ್.
ಒಂದೇ ಗೊಬ್ಬರ, ಊರ್ ಗೊಬ್ಬರ ಹೊಡಿಸಿದ್ನಪ್ಪ ಅವಾಗ. ಇನ್ನು ಬರ್ತೈತಪ್ಪ, ನಾವು ಸ್ವಲ್ಪ ಹಚ್ಚಕ್ ಪಚ್ಚಕ್ ಹೋಗ್ತೀವಲ್ಲಪ್ಪ, ಅದು ಸ್ವಲ್ಪ ಕಾಜಿ ಹೋದಾಗ ಕಾಜಿ ಕಾಜಿ ಕಮ್ಮಿ ಆಗೈತಪ್ಪ.
ಹಾಂ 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 ಹಾಂ. ಆ ಕಡೆ ಈ ಕಡೆ ದಗದಕ್ಕೆ ಹೋದಾಗ ಸ್ವಲ್ಪ ಕಾಳಜಿ ಕಡಿಮೆ ಆಗಿರ್ತದ. ನೀರು ಎಷ್ಟು ಸಲ ಕಟ್ಟಿದ್ದಿ?
ನೀರ್ ಭಾಳ ಕಟ್ಟಿಲ್ಲಪ್ಪ, ನಾ ಎರಡ್ ಮೂರ್ ಸಲ ಕಟ್ಟಿನಪ್ಪ.
ಎರಡು ಮೂರು ಸಲ. ಬೋರ್ ನೀರಾ ಕಾಲುವೆ ನೀರು?
ಬೋರ್ ಬೋರ್ ನೀರಪ್ಪ.
ಬೋರ್ ನೀರು, ಕಾಲುವೆ ನೀರು ದೂರ ಆಗ್ತದ, ಸಿಗಲ್ಲಲ್ಲ.
ಹಾ, ಸಿಗಲ್ಲಪ್ಪ.
ಹ್ಞೂ ಹ್ಞೂ. ಮಳೆನೂ ಚಲೋ ಬಂತು ಹೋದ ವರ್ಷ ಇದ್ದದ್ರಾಗ.
ಚಲೋ ಬಂದ, ಚಲೋ ಬಂತಪ್ಪ.
ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ
ಅಂದರೆ ಇದು ಹತ್ತಿಂದೆತ್ತೆ ಇಟ್ಟೇನು ಮತ್ತೆ ಕೆಡಿಸಿ ಏನನ್ನ ಜೋಳ ಪಾಳ ಸಜ್ಜೆ ಮಾಡಿದ?
ಸಜ್ಜೆ ಇಟ್ಟಿನಪ್ಪ ಮತ್ತೆ. ಹ್ಞೂನಪ್ಪ, ಹತ್ತಿ ತೆಗೆದ ಮೇಲೆ ಸಜ್ಜೆ ಇಟ್ಟಿದ್ನಪ್ಪ.
ಹತ್ತಿ ಕೆಡಿಸ್ಬಿಟ್ಟೇನು? ಸಜ್ಜೆ ಇಟ್ಟೇನು ಇದೇ ಒಂದು ಎಕರೆಗ?
ಹ್ಞೂ, ಒಂದ್ ಎಕರೆ ಮೂವತ್ತೈದು ಪ್ಯಾಕೆಟ್ ಆಗ್ಯದಪ್ಪ.
ಸಜ್ಜೆ ಎಷ್ಟು ಬಂತು? ಮೂವತ್ತೈದು ಪ್ಯಾಕೆಟ್ ಆಯ್ತಾ?
ಹ್ಞೂ
ಪರವಾಗಿಲ್ಲ, ಅದನ್ನು ಬೇಸಾಗೈತೆ.
ಹ್ಞೂನಪ್ಪ
ಹ್ಞೂ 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 ಹ್ಞೂ. ಪರವಾಗಿಲ್ಲ. ಹಂಗಾದ್ರೆ ಈ ಸೀಡ್ ಬೇಸಾವ ಅಂತ ಹೇಳ್ತಿದ್ದಿ.
ಹ್ಞೂನಪ್ಪ,
ಯಾರಾದರೂ ಮಾಡೋರು ಇದ್ರಿಗಿನ ಇದನ್ನೇ ಮಾಡ್ರಿ ಅಂತ ಹೇಳ್ಬೋದಲ್ಲ?
ಹೇಳ ಹೇಳ್ಬೋದು.
ಓಕೆ ಓಕೆ, ಒಳ್ಳೇದು. ಸೀಡ್ ಲೈನ್.
ಹ್ಞೂನಪ್ಪ.
ಹ್ಞೂ ಹ್ಞೂ ಹ್ಞೂ. ಒಳ್ಳೇದು. ಇನ್ನು ಏನು ಹೇಳಕ್ ಬಯಸ್ತಿದ್ದಿ ಈ ವರ್ಷ ಹೆಂಗದ ಏನ?
ಈ ವರ್ಷ ನೋಡ್ಬೇಕಲ್ಲ ಮುಂದೆ, ಇದನ್ನ ತೆಗೆದ್ರೆ ಗೊತ್ತಾದ. ಈ ವರ್ಷ ಪರ್ವಲ್ಲಪ್ಪ, ಬೆಳೆ ಗಿಡ ಮುಕ್ಕಟ್ಟಾಗ್ಯಾವಲ್ಲ, ಚಲೋ ಬೆದಿಗ್ ಬಿದ್ದಾವ, ಹೈ ಕ್ಲಾಸ್ ಐತೆ ಈ ವರ್ಷನು.
ಹಾಂ ಹಾಂ ಹಾಂ. ಒಳ್ಳೆ ಟೈಮಿಗೆ ಬಿದ್ದಾವ.
ಮತ್ತೆ ಈ ವರ್ಷ ಟೈಮಿಗೆ ಬಿದ್ದಾವ ಬೇದೆ.
ಹಾಂ,
ಹೋದ ವರ್ಷ ಈ ಬೆದಿಗ್ ಬಿದ್ದಿದ್ದಿಲ್ಲಪ್ಪ, ಮಳೆ ಅಸ್ತವ್ಯಸ್ತ ಇತ್ತು ಸ್ವಲ್ಪ ಈ ಟೈಮಿಗೆ.
ಹೌದೌದು.
ಈ ವರ್ಷ ಕರೆಕ್ಟ್ ಆಗ್ಯದ, ಎಲ್ಲ ರೈತರಿಗೆ ಅನುಕೂಲ ಅದ,
ಹಾಂ ಹಾಂ.
ಬೇಸ್ ಆಗ್ಯದ.
ಒಳ್ಳೆ ಕಾರ್ತಿ ಕರೆಕ್ಟ್ ಟೈಮ್ ಟೈಮಿಗೆ ಮಳೆಗಳು ಆಗಕತ್ತವ.
ಹಾ ಕರೆಕ್ಟ್, ಹಾ ಕರೆಕ್ಟ್ ಮಳೆ ಕರೆಕ್ಟ್ ಮಳೆ ಆಗ್ಯದಪ್ಪ.
ಈ ವರ್ಷ ಮುಂಗಾರು ಮಳೆ ಸ್ವಲ್ಪ ಜಲ್ದಿನೇ ಬಂದದ,
ಹ್ಮ್, ಬೆದಿಗೂನು ಬಿದ್ದಾವ ಬೀಜ ಕರೆಕ್ಟ್ ಆಗಿ.
ಬೀಜನು ಬೆದಿಗೆ ಬಿದ್ದಾವ. ಈಗ ಇದೊಂದು ಲಿಂಗಪ್ಪಂದು ಆಲ್ರೆಡಿ ಚಲೋತ್ನಾಗ ನಾಟಿಗೆ ಆಗಿ ಎಲ್ಲ ಕಸ ಕೂಡ ಕ್ಲೀನ್ ಆಗೈತೆ.
ಹಾ, ನಾಲ್ಕು ಎಲಿಗೆ ಆರು ಎಲಿಗೆ ಬಂದದಪ್ಪ ಅದು, ಬೇಸಾಗೈತಪ್ಪ.
ಹ್ಞೂ ಹ್ಞೂ. ಓಕೆ, ಒಳ್ಳೇದಾಗ್ಲಿ, ಚಲೋತ್ನಾಗ ಬೆಳೆಸು ಏನಪ್ಪ.
ಸರಿ ಸರಿ, ಹ್ಞೂ
ಹಾಂ, ಒಂದು ಟ್ರೈ ಈ ಸತ್ಲಿ ಜಾಸ್ತಿ ಗೊಬ್ಬರ ಹಾಕಿ ಜಲ್ದಿ ಎಣ್ಣೆ ಗಿಣ್ಣೆ ಬೇಸ್ ಹೊಡ್ಕೊಂಡು ಒಂದು ಹದಿನೈದು ಕ್ವಿಂಟಲನ್ನ ಬೆಳೆಸು, ಎಲ್ಲ ಚಲೋತ್ನಾಗ ಆಗ್ಲಿ, ಒಳ್ಳೇದಾಗ್ಲಿ.
ಹಾ, ಅಷ್ಟೇ ಮಾಡೋಣ, ಬೆಳ್ಸೋಣಪ್ಪ ಇವತ್ತು ಟ್ರೈ ಮಾಡಮಪ್ಪ ಈ ವರ್ಷ, ಅದಕ್ಕಂತ ಕೆಲಸ ಬಿಟ್ಟು.
ಹಾಂ, ನಿನ್ನ ಹೆಸ್ರೇನು?
ಹಾ ಸರಿ ಅಪ್ಪ, ರೈಟ್.
ನನ್ನ ಹೆಸರು ಚನ್ನಬಸವಪ್ಪ
ಚನ್ನಬಸವ. ಹತ್ತಿ ಯಾವ ಬಿಡಕತ್ತಿದ್ದಿ?
ನಾಯ್ಡು.
ನಾಯ್ಡು ಅಲ್ಲ, ನಾಯಕ.
ಏ, ನಾಯಕ.
ಹ್ಞೂ, ತಗ ಹಿಡ್ಕ, ಇದ್ರನ್ನ ತೋರ್ಸು.
ಹ್ಞೂ,
ನಾಯಕ ಬೀಜ ಇಟ್ಟೇನು?
ಹೌದಪ್ಪ.
ಹಾಂ ಹಾಂ ಹಾಂ. ಎಲ್ಲಿ ತಂದಿ ಬೀಜ ಇವು?
ಕಲ್ಲೂರಾಗ.
ಕಲ್ಲೂರಾಗ.
ಹಾಂ, ಎಂಟುನೂರಪ್ಪ.
ಎಷ್ಟು ಬಿತ್ತು ಒಂದು ಪ್ಯಾಕೆಟು? Okay, Nayaka A B C H one two double nine.
ಹ್ಞೂ,
Okay, ಆ, ಎಷ್ಟು ಒಂದು ಪ್ಯಾಕೆಟು?
ಎಂಟ್ನೂರಪ್ಪ.
ಎಂಟ್ನೂರು ರೂಪಾಯಿ.
ಹ್ಮ್.
ಎಷ್ಟು ಒಂದ್ ಎಕರೆಗೆ ಎಷ್ಟು ಪ್ಯಾಕೆಟ್ ಹೋತಾವಂತ?
ಎರಡೂವರೆ ಅಪ್ಪ.
ಎರಡೂವರೆ ಪ್ಯಾಕೆಟ್ ಇಡ್ತಿದ್ದೆ.
ಹ್ಮ್.
ಇವತ್ತು ಇಡಕತ್ತಿದ್ದ?
ಹಾ, ಇವತ್ತೆರಡು ಕೆಜಿ.
ಇವತ್ತು ಒಂಬತ್ತನೇ ತಾರೀಕು.
ಹ್ಮ್.
ಓಕೆ, ಅದಕ್ಕಿಂತ ಮುಂಚೆಕ್ಕೆಲ್ಲ ಬೋದ್ ಗೀದ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆಲ್ಲ?
ಹಾ, ರೆಡಿ ಮಾಡಿ ಇಟ್ಟಿನಪ್ಪ.
ಹ್ಮ್ ಹ್ಮ್ ಹ್ಮ್.
ಹ್ಮ್.
ಈಗ ಎಷ್ಟು ಒಂದು ಫೀಟಿಗೆ ಒಂದ್ ಇಡುತ್ತಾ ಏನು ಗೇಣಿಗೆ ಒಂದ್ ಇಡುತ್ತಾ?
ಫೀಟ್ಗೊಂದಪ್ಪ.
ಫೀಟಿಗೆ ಒಂದಾ?
ಹ್ಮ್.
ಓಕೆ, ಹೋದ ವರ್ಷ ಯಾವ ಇಟ್ಟಿದ್ದಿ?
ಇದೇ ಇಟ್ಟಿದ್ನ ಬೀಜ.
ಇದೇ ಬೀಜ ಇಟ್ಟಿದ್ಯಾ?
ಹಾ, ಇದೇ ಬೀಜ ಇಟ್ಟು.
ಸೂಪರ್. ಹಂಗಾದ್ರೆ ಎಷ್ಟು ಬಂತು, ಹೆಂಗ್ ಹೆಂಗ್ ಬಂತು ಹೇಳು.
ಅಯ್ಯೋ, ಏಳುವರೆ ಪರವಾಗಿಲ್ಲಪ್ಪ, ಹನ್ನೊಂದು ಕ್ವಿಂಟಲ್ ಬಂದದ.
ಹನ್ನೊಂದು ಕ್ವಿಂಟಲ್ ಬಂತಾ?
ಹ್ಮ್ ಹ್ಮ್.
ಓಕೆ, ಹೆಂಗ್ ಮಾರಿದಿ?
ಏಳುವರೆ ಸಾವಿರ ಮಾರಿ ನಾವು.
ಏಳುವರೆ ಸಾವಿರ, ಏ, ಪರವಾಗಿಲ್ಲ.
ಹ್ಮ್. ಹ್ಮ್.
ಆ, ಅಂದ್ರೆ ಈಗ ಹೆಂಗ ಈ ಬೆಳೆ ಹೆಂಗ್ ಬಂತು, ಏನ್ ಕತೆ, ಹತ್ತಿ ಹೆಂಗಿತ್ತು, ರೋಗ ಹೆಂಗಿತ್ತು?
ರೋಗ ಇರೋದು ಇರ್ತದ ರೋಗ.
ಓಕೆ, ಅಲ್ಲ ಕೆಲವೊಂದು ಬೀಜದ ಮೇಲೇನು ಹೋತಾವ ರೋಗ.
ಹ್ಮ್. ಹಾ, ಹೌದೌದಪ್ಪ.
ಓಕೆ, ಇದು ಈ ಬೀಜ ಪರವಾಗಿಲ್ಲ, ಯಾಕಂದ್ರೆ ಈತ ಬೇರೆ ಬೀಜ ಇಟ್ಟನ, ಹತ್ಗ ಹನ್ನೆರಡು ಕ್ವಿಂಟಲ್ ತನ ಬಂದದಂತ, ಸ್ವಲ್ಪ ಚಲೋನೆ ಬಂತಪ್ಪ ಅಂತ ಹೇಳ್ಯಾನ.
ಈ ಬೀಜ ಪರವಾಗಿಲ್ಲ, ರೋಗ ಕಡಿಮೆ. ಹೌದಪ್ಪ. ಹಾ. ಹೌದಪ್ಪ ಹೌದಪ್ಪ.
ಸೊ ಇದು ಹೆಂಗ ನಿನಗೆ ಹನ್ನೊಂದು ಕ್ವಿಂಟಲ್ ಆ ಕಡೆ ಈ ಕಡೆ ಬಂದದ, ಪರವಾಗಿಲ್ಲ ಅಂತಿದ್ಯಾ ಏನು?
ಹಾ, ಬಂದದ. ಹಾ, ಏ ಮತ್ತೆ ಪರವಾಗಿಲ್ಲಪ್ಪ, ಮತ್ತೆ ಮತ್ತೆ
ಈಗ ಹತ್ಗ ನಿನಗ ಹೋಲಿಸಿದ್ರೆ ಯಾವ ಕಾಯಿ ಬೇಸ್ ಅನಿಸ್ತು, ಯಾವ್ದು ಇದು ಅನಿಸ್ತು?
ಅತ್ಯಂತ ಬಲ ಅನಿಸ್ತದಪ್ಪ.
ಹತ್ನದ್ ಬಲ ಆಗಿತ್ತ ಇರ್ಲಿ.
ಹ್ಮ್.
ಆ, ಹತ್ನಕ್ಕಿನ್ನ ನಿನ್ಕಿನ ಹತ್ನದ್ ಪರವಾಗಿಲ್ಲ ಅಂತಿದ್ದ.
ಹಾ, ಪರವಾಗಿಲ್ಲ.
ಎಷ್ಟ್ ಸಲ ಎಣ್ಣೆ ಹೊಡೆದಿದ್ದಿ?
ಏ ಒಂದು ಆರು ಸಾಲ ಏಳು ಸಾಲ ಹೊಡೆದ್ರು.
ಆರು ಏಳು ಸಲ ಎಣ್ಣೆ ಹೊಡೆದಿದ್ದ.
ಹ್ಮ್ ಹ್ಮ್.
ಗೊಬ್ಬರ ಎಷ್ಟು ಹಾಕಿದ್ದಿ?
ಗೊಬ್ಬರ ನಾ ಎರಡು ಸಾಲ ಹಾಕಿ.
ಎರಡ್ ಸಲ ಹಾಕಿದ್ದೆ.
ಹ್ಮ್.
ಓಕೆ, ನೀರು
ನೀರು ಭಾಳ ನಿಲ್ಲ ಮಳೆಗಾಲದಾಗ ಕಟ್ಟಿಲ್ಲ.
ಮಳೆಗಾಲಕ್ಕೆ ಪರವಾಗಿಲ್ಲ ಅಂತಿದ್ದೆ ಈ ನಾಯಕ್ ಬೀಜ ಹಂಗಾದ್ರೆ.
ಹ್ಮ್. ಏನೋ ಪರವಾಗಿಲ್ಲ ಅನ್ಸದ ಮತ್ತೆ.
ಹೋದ ವರ್ಷನೂ ಇದೇ ಇಟ್ಟಿದ್ದಿ, ಈ ವರ್ಷನೂ ಇದೇ ಇಟ್ಟಿದ್ದಿ.
ಹಾ, ಇದೆ ಐತಿ. ಹ್ಮ್.
ಈ ವರ್ಷ ಒಂದ್ ಹದಿನೈದು ಕ್ವಿಂಟಲ್ ತನ ಬೆಳೆಸಿ ತೋರ್ಸು.
ಹಾ, ತೋರ್ಸು.
ಸ್ವಲ್ಪ ಟೈಮ್ ಟೈಮಿಗೆ ಗೊಬ್ಬರ ಎಣ್ಣೆ ಏನಪ್ಪ ಸ್ವಲ್ಪ ಸ್ವಲ್ಪ ಇರ್ಲಿಕ್ಕೇನೆ ಕಾಳಜಿ ಮಾಡಿ ಸ್ವಲ್ಪ ಚಲೋತ್ನೆ ಬೆಳೆಸಿ ತೋರ್ಸು.
ಹಾ. ಹ್ಮ್.
ಒಳ್ಳೇದಾಗ್ಲಿ. ಹಾ, ರೈಟ್.
ಆಯ್ತು, ಧನ್ಯವಾದ.
ಹ್ಮ್, ಏನಪ್ಪಾ ನಿನ್ನ ಹೆಸ್ರೇನು?
ಈಶಪ್ಪ.
ಈಶಪ್ಪ. ಈ ವರ್ಷ ಹತ್ತಿ ಯಾವ ತಂದಿದ್ದಿ ಬೀಜ, ಎಲ್ಲಿ ತಂದಿ ಹೇಳು?
ಶಾಂತಿನಗರ ತಂದೆ.
ಶಾಂತಿನಗರದ ತಂದ್ಯಾ? ಯಾವ್ದಿದೆ?
ಇದೆ.
S R S Nandini double ಮೂರ್ ಅಂತೇಳಿ ಶಾಂತಿನಗರ.
ಹಾಂ.
ಹೆಂಗ ಒಂದ್ ಪ್ಯಾಕೆಟ್ ಎಷ್ಟು ಬಿದ್ದುವು?
ಏಳ್ನೂರದ ಐವತ್ತು.
ಏಳ್ನೂರದ ಐವತ್ತಾ? ಎಕರೆಗೆ ಎಷ್ಟು ಪ್ಯಾಕೆಟ್ ಇಡ್ಬೇಕಂತ ಹೇಳ್ಯಾರ?
ಎರಡು ಎರಡು.
ಎಕರೆಗೆ ಎರಡು ಪ್ಯಾಕೆಟಾ?
ಎರಡು. ಹ್ಞೂ.
ಹಾಂ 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 ಹಾಂ. ಈ ಹೋದ ವರ್ಷ ಯಾವ ಇಟ್ಟಿದ್ದಿ?
ಅವು ಜಾಸ್ತಿ ಅಲ್ಲ.
ಇದು ಇದೆ ಇದೆ ಅಂತಲ್ಲ, ಅದು ಬೇರೆ ಇತ್ತು.
ಇದಲ್ಲ ಇದಲ್ಲ ಇದು ಇದು ಬೇರೆ.
ಈಗ ಇದು ಎಷ್ಟು ಕ್ವಿಂಟಲ್ ಬರ್ತದ ಅಂತ ಹೇಳ್ಯಾರ ಅಂದಾಜು ಏನನ್ನ ಎಕರೆಗೆ?
ಹದಿನೈದು ಹದಿನಾರು ಬರ್ತದೆ.
ಹದಿನೈದರಿಂದ ಹದಿನಾರು ಕ್ವಿಂಟಲ್ ತನಕ ಬರ್ತದ ಅಂತ ಹೇಳ್ಯಾರ.
ಹಾಂ.
ಎಕರೆಗೆ ಎರಡು ಪ್ಯಾಕೆಟ್ ರಂಗ್ ಇಡಕತ್ತೀರಿ.
ಎರಡು ಎರಡು ಬೇಕು.
ಓಕೆ, ಈಗ ಮುಂದೆ ಚಲೋತ್ನ್ಯಾಗ ಬೆಳೆಸು ಏನಪ್ಪ, ಎಲ್ಲ ಗೊಬ್ಬರ ಪೊಬ್ಬರ ಟೈಮ್ ಟೈಮ್ ಸರಿ ಗೊಬ್ಬರ ನೀರು ಕಳೆವು ಪಳೆವು ತೆಕ್ಕೊಂಡು ಎಲ್ಲ ಕ್ಲೀನ್ ಮಾಡು, ಚಲೋ ಬೆಳಿಲಿ.
ಆಯ್ತು. ಆಯ್ತು. ಹ್ಞೂ.
ಇನ್ನ ಮುಂದೆ ರೈತರಿಗೆ ಏನ್ ಹೇಳಕ್ ಬಯಸ್ತಿದ್ದಿ ಈ ವರ್ಷ ಹೆಂಗ?
ನಮಗೆ ಚಲೋ ಇದ್ರೆ ಬೇಕಾದ್ದು ಹೇಳ್ಬೋದು.
ಅಷ್ಟೇ.
ಹ್ಞೂ, ಅವೇ ಬೀಜ ಮತ್ತೆ ತರ್ಬೋದು, ಮತ್ತೆ ಇದು ಮಾಡ್ಬೋದು.
ಹಾ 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 ಇದಕ್ಕಿನ್ನ ಬೇಸ್ ಬಂತಂದ್ರೆ ಮುಂದಕ್ಕೆ ಇದನ್ನೇ ತಂದು ಮತ್ತೆ ಇದನ್ನೇ ಇಡ್ತೀನಿ ಅಂತ ಹೇಳ್ತಿದ್ದಿ.
ಮುಂದೆ ಇಡ್ಬೇಕಂತ. ಹೌದು.
ಒಳ್ಳೇದು. ಓಕೆ. ಹ್ಮ್, ಏನಪ್ಪಾ ಹೆಸ್ರೇನ್ ನಿಂದು?
ಮಲ್ಲಯ್ಯಪ್ಪ.
ಮಲ್ಲಯ್ಯ.
ಹ್ಞೂ.
ನೀನು ಹತ್ತಿಟ್ಟಿದ್ಯಾ?
ಹಾಂ, ನಾನು ಹತ್ತಿಟ್ಟಿನಪ್ಪ.
ಎಷ್ಟು ದಿನ ಆಯ್ತು ಹತ್ತಿಟ್ಟು?
ಹಾಂ, ಈಗ ಹದಿನೈದು ದಿವಸ ಆಯ್ತಪ್ಪ.
ಅಂದ್ರೆ ಇವ್ರಕಿನ್ನ ಮುಂಚೆಕೆ ಇಟ್ಟಿದ್ದೆಲ್ಲ ಹತ್ತಿ?
ಹಾಂ, ಅವ್ರಕ್ಕಿಂತ ಮುಂಚೆ ಕೈ ಇಟ್ಟಿನ.
ಓಕೆ, ಚಲೋ ನಾಟಿಗೆ ಆಗ್ಯದ.
ಹಾಂ, ಚಲೋ ನಾಟಿಗೆ ಆಗ್ಯದಪ್ಪ.
ಗ್ಯಾಪ್ ಗಿಪ್ ಏನಾಗಿಲ್ಲಪ್ಪ?
ಹಾಂ, ಆಗಿಲ್ಲಪ್ಪ.
ಒಳ್ಳೇದು, ಬರೋಲ್ಲ. ನೀನು ಯಾವ ಇವೇ ನಂದಿನಿ ಬೀಜ ಇಟ್ಟಿದ್ಯಾ?
ಹಾಂ ಹಾಂ, ನಂದಿನಿ ಬೀಜಪ್ಪ, ಡಬಲ್ ಮೂರು.
ನಂದಿನಿ ಡಬಲ್ ಮೂರು.
ಹಾಂ
ಓಕೆ, ಎಷ್ಟು ಏಳ್ನೂರದ ಐವತ್ತು ಬಿತ್ತಾ?
ಹಾಂ, ಪ್ಯಾಕೆಟ್ ಏಳ್ನೂರದ ಐವತ್ತಪ್ಪ.
ಹಾಂ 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 ಹೆಂಗ ಚಲೋ ಬರ್ತದಂತ ಹೇಳ್ಯಾರ. ಇದನ್ನ ಯಾರನ್ನ ಕೇಳ್ತಂದ್ರೆ ಏನ್ ಅಂಗಡಿಯವ್ರನ್ನ ಕೇಳಿರ?
ಹಾಂ, ಚಲೋ. ಅಂಗಡಿಯವ್ರನ್ನೇ ಕೇಳ್ಯಪ್ಪ, ಚಲೋ ಬರ್ತದ, ಹದಿನಾರು ಹದಿನೈದು ಬರ್ತಕ್ಕೆ ಎಕರೆಗೆ ಅಂತೇಳಿ.
ರೈತರು ನೀನ್ ಕೇಳಿಲ್ಲ ಬೆಳೆದವ್ರನ್ನ?
ಬೆಳೆದವ್ರನ್ನ ಕೇಳಿಲ್ಲಪ್ಪ, ಅಂಗಡಿಯವ್ರನ್ನ ಕೇಳಿ.
ಹಾ ಹಾ ಅಂಗಡಿಯವ್ರು ಹೇಳ್ಯಾರ ಬೇಸ್ ಬರ್ಬೋದು ಅಂತಿದ್ಯಾ?
ಹ್ಞೂ. ಹಾಂ, ಬೇಸ್ ಬರ್ಬೋದಪ್ಪ ಮತ್ತೆ ದೇವ್ರ ಆಟ.
ಏನ್ ಹಾ ಹಾ ಒಂದ್ ಆರ್ ಸಾವಿರ ಮೇಲಿದ್ರೆ ಉಳ್ತದಂತೀರ?
ಹ್ಞೂ. ಏ ಆರು ಸಾವಿರ ಮೇಲೆ ಆದ್ರೂ ಇಲ್ಲಪ್ಪ, ಒಂದು ಏಳು ಸಾವಿರ ಎಂಟು ಸಾವಿರ ಇದ್ರೆ ಉಳಿತದ.
ಏಳು ಎಂಟು ಸಾವಿರ ರೂಪಾಯಿ ಇರ್ಬೇಕು.
ಹ್ಞೂ, ಎಣ್ಣೆ ಜಗ್ಗಿ ಖರ್ಚು ಬರ್ತದ, ರೋಗಗಳು ಜಾಸ್ತಿ, ಹುಳ ಹುಳ ಬೀಳ್ತಾವ.
ಎಣ್ಣೆ ಖರ್ಚು, ರೋಗಗಳು ಜಾಸ್ತಿ, ಆಮೇಲೆ ಅವು ಕಾಯಾಗ ಹುಳ ಬಿತ್ತಂದ್ರೆ. ಹ್ಮ್ ಹ್ಮ್
ಹ್ಞೂ, ಎಲ್ಲ ಇದಾಗ್ತಾವ.
ಓಕೆ, ಒಟ್ಟ ಎಂಟು ಸಾವಿರ ಇದ್ರೆ ಏನ್ ಸಾವಿಲ್ಲ ಅಂತಿದ್ದಿ.
ಸಾವಿಲ್ಲ ಸಾವಿಲ್ಲ, ಎರಡು ಸಾವಿರ ಇದ್ರೆ ಸಾವಿಲ್ಲ.
ಹ್ಮ್
ಏನಾರು ನಿಂತದ ಬರೋಲ್ಲ.
ಈ ಮಳೆ ಬಗ್ಗೆ ಏನ್ ಹೇಳಕ್ ಬಯಸ್ತಿದ್ದಿ?
ಮುಂಗಾರು ಮಳೆನ ಚಲೋ ಆಗಿ ಬಂದ್ರು ಬಂದದಪ್ಪ, ಬೇಸ್ ಬಿದ್ದು ಮಿರುಗ ಬಂದದ, ರೋಣಿ ಬಂದದ, ಚಲೋ ಅದ.
ಹಾ ಹ್ಮ್
ಮುಂದೆ ಹೆಂಗದ ನೋಡಪ್ಪ, ಈಗಂತೂ ಬರೋಲ್ಲ, ಬೇಸ್ ಬರೋಲ್ಲ.
ಈಗಂತೂ ಸದ್ಯ ಮಟ್ಟಿಗೆ ಬರೋಲ್ಲ.
ಈಗ ಎಲ್ಲ ಬಿತ್ತು ಬಿದ್ದಾವ.
ಓಕೆ, ಹದಿನೈದು ದಿನ ಆಯ್ತು ಇವಾಗೆಲ್ಲ ಹೊಲ ಎಲ್ಲ ರೆಡಿ ಮಾಡಿದ್ದಿದ್ದಿ.
ಈಗ ಹದಿನೈದು ಸಾವಿರ ಈಗ ಎಲ್ಲ ರೆಡಿ ಮಾಡಿ ಹದಿನೈದು.
ಈ ಗೊಬ್ಬರ ಕೊಡ್ಬೇಕಾ?
ಹಾಂ, ಇನ್ನೂ ಒಂದು ನಾಲ್ಕು ದಿವಸ ಹೋದ್ಮೇಲೆ ಕೊಡ್ಬೇಕಪ್ಪ.
ಸೋಮವಾರ ಕೊಡ್ಬೇಕಾ?
ಹ್ಞೂ
ಓಕೆ, ಚಲೋತ್ನ್ಯಾಗ ಗೊಬ್ಬರ ಕೊಟ್ಟು ಚಲೋ ಬೆಳೆಸು ಏನಪ್ಪ.
ಹ್ಞೂ ಆಯ್ತಪ್ಪ ಆಯ್ತಪ್ಪ, ಆಯ್ತು, ಒಳ್ಳೇದು.
ಹ್ಮ್ ಒಳ್ಳೇದಾಗ್ಲಿ ಎಲ್ಲ. ಏನಪ್ಪ ಲಿಂಗಪ್ಪ, ಆ ಅವತ್ತು ಆ ವಿಡಿಯೋದಾಗ ಆ ಹೊಲ ಇಟ್ಟಿ, ಈಗ ಇದ್ರೊಳಗ ಈ ಹೊಲ ಒಂದ್ ರೆಡಿ ಮಾಡಿದ್ದಿ.
ಏನಪ್ಪ? ಹಾಂ,
ಇವ್ಯಾವ ಬೀಜ ಎಲ್ಲಿ ತಂದಿ? ಬೋನಸ್ ಅಂತೇಳಿ ಸೆವೆನ್ ಸೀಡ್ಸ್ ಬೋನಸ್ ಅವ್ರದ್ದು.
ನೀವು ಮಾನ್ಯ ಮಾನ್ಯೋಗ ಮಾನ್ಯೋಗ ಎಂಟುನೂರದ ಐವತ್ತು.
ಇವೆಲ್ಲಿ ತಂದಿ ಹತ್ತಿ ಪಾಕೆಟ್? ಮಾನ್ವ್ಯಾಗ ಎಷ್ಟೊಂದ್ ಬಿದ್ವು? ಎಂಟ್ನೂರದ ಐವತ್ತಾ?
ಹ್ಞೂ,
ಓಕೆ, ಎಷ್ಟು ಎಕರೆಗೆ ಎಷ್ಟು? ಎರಡು ಇಡ್ಬೇಕಂತ ಹೇಳ್ಯಾರ, ಮೂರ್ ಇಡ್ಬೇಕಂತ ಹೇಳ್ಯಾರ?
ನಾವು ಮೂರು ತಂದೆವು.
ಮೂರ್ ತಂದಿದ್ದ ಎಕರೆಗೆ. ಇದೆಷ್ಟು ಒಂದ್ ಎಕರೆ ಮೇಲೆ ಅದ, ಒಂದ್ ಎಕರೆ ಅದ?
ಇದ್ರ ಸ್ವಲ್ಪ ಎರಡು ಸ್ವಲ್ಪ ಸ್ವಲ್ಪ ಜಾಸ್ತಿ ಆಯ್ತು.
ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದಂತ.
ಹಾಂ, ಅದಕ್ಕೆ ತಂದೆ.
ಓಕೆ, ಇವು ಹೆಂಗ್ ಬರ್ತದಂತ ಹೇಳ್ಯಾರ? ಇಳುವರಿ ಏನನ್ನ ಹೇಳ್ಯಾರ?
ಬೇಸ್ ಬರ್ತಂತ ಹೇಳ್ಯಾರ.
ಎಷ್ಟ್ ಬರ್ತಂತ ಹೇಳ್ಯಾರ. ಇದನ್ನ ಯಾವಾಗ ಇಟ್ಟಿದ್ದೆ ಏನ್ ಇದೇ ಫಸ್ಟ್ ಈ ಕಲರ್?
ಈ ಟಿಲಪ್ ಇದೇ ಫಸ್ಟು.
ಇದೇ ಫಸ್ಟಾ? ಚಲೋ ಆಗಲ್ತಗ. ಯಾಕಂದ್ರೆ ಮೊನ್ನೆ ನೀನು ಆ ಹೊಲ ಇಟ್ಟಾಗ್ಲಿಂದ ಮಳೆ ಒಂದ್ ನಾಲ್ಕು ದಿನ ಮ್ಯಾಕ್ ಹೋಗಿತ್ತು, ಎಲ್ಲಾರು ಆಶ್ಚರ್ಯ ಆಗಂಗಾಗಿತ್ತು.
ಹೌದಾ?
ಈಗ ನಿನ್ನೆ ಇಲ್ಲಿಂದ ಒಂದು ಒಳ್ಳೆ ಮಳೆ ಆಗ್ಯದ.
ಹಾಂ, ಅಂಕ.
ಚಲೋತ್ನಾಗ ಬೆಳೆಸು, ಒಳ್ಳೇದಾಗ್ಲಿ. ನಮ್ಮ ಭಾಗದಾಗ ಇವತ್ತು ಹಬ್ಬ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಯಾವ ಹೊಲ್ದಾಗನ ನೋಡು ಹತ್ತಿ ಬೀಜ ಇಡಕತ್ತಾರ, ಒಬ್ಬೊಬ್ರು ಒಂದೊಂದ್ ನಮ್ಮನೆ ಬೀಜಗಳು ತಂದಾರ. ಚಲೋತ್ನಾಗ ನಿನ್ನೆ ಮಳೆ ಆಗ್ಯದ, ಇದೇ ತರ ಮಳೆ ಚಲೋತ್ನಾಗಾಗಿ ಎಲ್ಲ ಒಳ್ಳೆ ಬೆಳೆ ಬೆಳೆಸ್ರಿ, ಎಲ್ಲರಿಗೂ ಒಳ್ಳೇದಾಗ್ಲಪ್ಪ. ರೈಟ್. ಏನಪ್ಪ ಹೆಸರು ನಿಂದು?
ಮಾರ್ಯಪ್ಪ.
ಮಾರಪ್ಪ. ಹತ್ತಿ ಬೀಜ ಇವತ್ತು ಇಡಕತ್ತಿದ್ಯಾ?
ಇವತ್ತಿನ
ಓಕೆ, ಎಷ್ಟು ಎಕರೆ ಐತೆ ಟೋಟಲ್ ಈಗ ಇಡೋದು?
ಆರು ಎಕರೆ ಆರು ಎಕರೆ.
ಆರು ಎಕರೆ ಅದ. ಇದು ಒಂದ್ ಎಕರೆ, ಅಲ್ಲಿ ಐದು ಎಕರೆ.
ಹೌದು.
ಓಕೆ, ಬೀಜ ಯಾವ್ಯಾವ ತಂದಿದ್ದಿ? ಅಯೋಧ್ಯ, ಅಯ್ ಅಯೋಧ್ಯ ಫಿಫ್ಟಿ ಫೈವ್, ಆಮೇಲೆ ಜೋಕರ್.
ಆದ್ಯದ ಒಂದು ಜೋಕರ್ ಒಂದು. ಹಾಂ.
ಓಕೆ, ಎಲ್ಲಿ ತಂದಿ ಬೀಜ ಇವು?
ರೈತರ.
ರಾಯಚೂರಾಗ. ಎಷ್ಟಕ್ಕೊಂದು ಬಿದ್ವು?
ಎಂಟ್ನೂರ ಐವತ್ತು.
ಎಂಟ್ನೂರದ ಐವತ್ತು, ಎರಡು ಎಂಟ್ನೂರದ ಐವತ್ತಾ?
ಎರಡು.
ಓ, ಎಕರೆಗೆ ಎಷ್ಟು ಇಡ್ಬೇಕಂತ ಹೇಳ್ಯಾರ?
ಎಕರೆಗೆ ಎರಡೂವರೆ ಅಂತ
ಎರಡು ಎರಡೂವರೆ ಪಾಕೆಟ್ ಹೋಗ್ತಾವ. ಓಕೆ, ಹೋದ ವರ್ಷ ಯಾವ್ದು ಇಟ್ಟಿದ್ ಮಾರಪ್ಪ?
ಹೋದ ವರ್ಷ ಬೇರೆ ಬೇರೆ ಬಿಟ್ಟಿದ್ದಪ್ಪ.
ಬೇರೆ ಇಟ್ಟಿದ್ದೆ, ಅದು ಹೆಂಗ್ ಬಂದಿತ್ತು?
ಅವಾಗ ಬೇಸ್ ಬರ್ತಪ್ಪ ಕಡಿಮೆ ಇವ.
ಹಾ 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 ಈಗ ಇವ ಇದ್ರನ್ನ ಅಂದ್ರೆ ಅಂಗಡಿಯವ್ರೇ ಹೇಳಿದ್ರ ಅಥವಾ ಯಾರನ್ನ ರೈತರನ್ನ ಕೇಳಿ ತಂದಿದ್ದೆ ಇವ್ರನ್ನ?
ಇಲ್ಲ, ರೈತರು ಕೇಳಿ.
ಹೆಂಗ್ ಬಂದವಂತ?
ಹದಿನೈದು ಕ್ವಿಂಟಲ್ ಬಂದವು.
ಹದಿನೈದರ ತನ ಬಂದವಂತ.
ಹ್ಮ್.
ಯಾವ್ದು ಇದು ಜೋಕರ್ ಎಷ್ಟು ಬಂದದ, ಇದು ಅಯೋಧ್ಯೆ ಎಷ್ಟು ಬಂದದ?
ಇದು ಹೊಸಾಗಿ ಅಂತ ಇದು.
ಆ ಇದು ಹೊಸ್ದಾಗಿ ಬಂದದ, ಅಯೋಧ್ಯೆ ಹೊಸ್ದಾಗಿ ಬಂದದ, ಜೋಕರ ಹಳೇದು.
ಇದು ಹೊಸಾಗಿ ಬಂದದ ಇದು. ಹಾ, ಇದು ಇದು ಹಳೆ.
ಓಕೆ, ಎರಡು ಹದಿನೈದರ ತನ ಬಂದವಂತ ಹೇಳ್ಯಾರ, ಬೇಸ್ ಬಂದವಂತ. ಓಕೆ, ಈಗ ಈ ವರ್ಷ ನೀನ್ ಎಷ್ಟು ಬರ್ಬೋದು ಅಂತ ಅನ್ಕಂತಿದ್ದೆ? ಅಂದ್ರೆ ಬೇಸ್ ಬೆಳೆಸಿದ್ರೆ
ನಾವು ನೋಡಪ್ಪ, ಹನ್ನೆರಡು ಹದಿಮೂರು.
ಹನ್ನೆರಡು ಹದಿಮೂರು ಬಂದ್ರೆ ವರ್ಕೌಟ್ ಆಗ್ತದ ಈ ಈ ರೇಟ್ಗೆ. ಈಗ ಏನಿಲ್ಲ ಅಂದ್ರೆ ಒಂದು ಏಳೆಂಟು ಸಾವಿರ ರೇಟ್ ಇದ್ರೆ ವರ್ಕೌಟ್ ಆಗ್ತದ. ಓಕೆ, ಅಂದ್ರೆ ಈಗ ಮಳೆಗಾಲ ಚಲೋ ಆಕತ್ತದ ಈ ವರ್ಷ.
ಹೌದಪ್ಪ.
ಆ, ಇನ್ನ ಮುಂದೆನು ಚಲೋತ್ನಾಗ ಮಳೆ ಆಗ್ಲಿ, ಏನಪ್ಪ ಚಲೋತ್ನಾಗ ಬೆಳೆಸು.
ಹೌದು.
ಆಮೇಲೆ ಇವಕ್ಕೇನ್ ರೋಗ ಪಾಗ ಹೆಂಗ ಏನನ್ನ ಹೇಳ್ಯಾರ ಜಾಸ್ತಿ ಇದಾವಂತ ಏನನ್ನ?
ಹೇಳ್ಯಾರಪ್ಪ, ಇದಕ್ಕೆ ಭಾಳ ಬರಂಗಿಲ್ಲ ಅಂತ ಹೇಳ್ಯಾರಪ್ಪ.
ಬಹಳ ರೋಗ ಕಡಿಮೆ ಅಂತ ಹೇಳ್ಯಾರ.
ಹಾ, ಕಡಿಮೆ.
ಎಕರೆಗೆ ಒಂದು ಹತ್ತು ಕ್ವಿಂಟಲ್ ಮೇಲೆ ಬಂದ್ರೆ ಪರವಾಗಿಲ್ಲ, ಒಂದ್ ಹದಿನೈದರ ತನ ಬಂದ್ರಂತೂ ಒಳ್ಳೇದು ಈ ರೇಟಿಗೆ.
ಬರಲ್ಲ. ಒಳ್ಳೇದು.
ಆಮೇಲೆ ರೇಟುನು ಕಡಿಮೆ ಆಗ್ಬಾರ್ದು, ಹಿಂಗೆ ಜಾಸ್ತಿ ಇದ್ರೆ ಪರವಾಗಿಲ್ಲ. ಒಳ್ಳೇದಾಗ್ಲಿ ಮಾರಪ್ಪ, ಚಲೋತ್ನಾಗ ಬೆಳೆಸು.
ಆಯ್ತು.
ಈ ಏರಿಯಾದಾಗ ಎಲ್ಲರೂ ಗ ಒಬ್ಬೊಬ್ರು ಒಂದೊಂದು ನಮೂನಿ ಬೀಜಗಳನ್ನ ಹಾಕಿರಿ. ಆ ಕಡೆ ಆ ಪಟ್ಟೆತ್ತ ಒಂದು ನಮೂನಿ ಬೇರೆ ಕಂಪ್ನಿ ಹಾಕ್ಯಾನ, ನೀನು ಬೇರೆ, ನೀನೇ ಇದ್ದದ್ರಾಗ ಎರಡು ಎರಡು ಕಂಪ್ನಿ ಬೇರೆ ಬೇರೆ ಹಾಕಕತ್ತಿದ್ದಿ.
ಹೌದು.
ಆಮೇಲೆ ಈ ಪಟ್ಟೆತ್ತ ಬೇರೆ, ಆ ಪಟ್ಟೆತ್ತ ಬೇರೆ, ಎಲ್ಲಾರ್ದು ಇದೇ ವಿಡಿಯೋದಾಗ ನಾನು ತೋರ್ಸಕತ್ತೀನಿ.
ಹೌದು.
ಯಾರ್ಯಾರು ಎಷ್ಟೆಷ್ಟು ಬೆಳಿತೀರಿ ನೋಡಮ್ಮಂತ, ಚಲೋತ್ನಾಗ ಬೆಳೆಸ್ರಿ. ಏನಪ್ಪ ಇಲ್ಲಿ ಬಗ್ಲಾಗ ಅಚ್ಚೋಳಿ ಲಿಂಗಪ್ಪ ಕೂಡ ಮೊನ್ನೆ ಇಟ್ಟನ ಚಲೋ ನಾಟ್ಯದ. ಈಗ ನೀವುನು ಎಲ್ಲ ಚಲೋ ಬೆಳೆಸ್ರಿ, ನೋಡೋಣಂತ ಮುಂದೆ ಯಾರು ಬ ಫಸ್ಟ್ ಬರ್ತ್ರಿ, ಯಾರು ಸೆಕೆಂಡ್ ಬರ್ತ್ರಿ, ಯಾವ ಬೀಜ ಚಲೋ ಬರ್ತಾವಂತ ನೋಡೋಣಂತ. ಎಲ್ಲ ಒಳ್ಳೇದಾಗ್ಲಿ, ಬಸವಣ್ಣಪ್ಪನ ಆಶೀರ್ವಾದದಿಂದ ಚಲೋ ಮಳೆ ಬೆಳೆ ಬಂದು ರೇಟ್ ಸಿಗ್ಲಿ ಅಂತ ಹೇಳ್ತೀನಿ. ಎಲ್ಲ ಒಳ್ಳೇದಾಗ್ಲಿ. ಹ್ಮ್ ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ವಿಡಿಯೋ. ನಮ್ಮ ಭಾಗದಲ್ಲಿ ಒಂದು ಹಬ್ಬ ಅಂತಾನೆ ಹೇಳ್ಬೋದು ಹತ್ತಿ ಬಿತ್ತನೆ ಮಾಡೋ ಒಂದು ರೈತರದು. ಯಾಕಂತಂದ್ರೆ ಇವತ್ತು ತಾರೀಕು ಎಂಟು ಒಂಬತ್ತನೇ ತಾರೀಕು, ಜೂನ್ ಒಂಬತ್ತನೇ ತಾರೀಕು. ನಿನ್ನೆ ಅಂದ್ರೆ ಎಂಟನೇ ತಾರೀಕು ತುಂಬಾ ಒಳ್ಳೆ ಒಂದು ಮಳೆ ಆಯ್ತು ಅಂತ ಹೇಳ್ಬೋದು. ಕಳೆದ ಒಂದು ವಾರದಿಂದ ಮಳೆ ಒಂದು ರೆಸ್ಟ್ ಮಾಡಿತ್ತು. ಸೊ ಹೊಸ ಕಾರ್ತಿ ನಿನ್ನೆಯಿಂದ ಹೊಸ ಒಂದು ಮಿರ್ಗ ಅಂತ ಹೇಳ್ತಾರಲ್ಲ, ಅದಕ್ಕೆ ಒಳ್ಳೆ ಒಂದು ಮಳೆ ಬಂತು ಅಂತ ಹೇಳ್ಬೋದು. ರೈತರ ಮುಖದಲ್ಲಿ ಮಂದಹಾಸನೆ ಮೂಡಿತು. ಸೊ ಇವತ್ತಿನ ದಿವಸ ನಮ್ಮ ಏರಿಯಾದಲ್ಲಿ ಕಂಪ್ಲೀಟ್ ಆಗಿ ಬರೀ ಹತ್ತಿ ಇಡುವಂತ ಒಂದು ಕಾರ್ಯಕ್ರಮ ನಡೆದಿದೆ. ಬೆಳಿಗ್ಗೆಯಿಂದ ನೋಡ್ತಾ ಇದ್ದೀನಿ, ತುಂಬಾ ಖುಷಿ ಆಯ್ತು. ಸೊ ಈ ಖುಷಿಲಿ ನಾನು ಒಂದು ವಿಡಿಯೋ ಮಾಡಿ ನಿಮ್ಗೋಸ್ಕರ ಬಿಡೋಣ ಅಂತೇಳಿ ಆ, ಇವತ್ತು ವಿಡಿಯೋ ಮಾಡಿದ್ದೀನಿ. ಏನಪ್ಪಾ ಅಂತಂದ್ರೆ ಒಬ್ಬೊಬ್ರು ಒಂದೊಂದು ಬ್ರ್ಯಾಂಡ್ ಬೀಜಗಳನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಸೊ ಅವ್ರವ್ರಿಗೆ ಅನುಕೂಲಕ್ಕೆ ತಕ್ಕಂಗೆ ಒಬ್ಬೊಬ್ರು ರೆಫರ್ ರೆಫರ್ ಮಾಡಿರ್ತಾರೆ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಂತ. ಸೊ ಅದ್ರ ಪ್ರಕಾರ ಒಬ್ಬೊಬ್ಬರ ರೈತ ಒಂದೊಂದು ಕಂಪನಿ ಬೀಜನ ಆಯ್ಕೆ ಮಾಡ್ಕೊಂಡು ನಾಟಿ ಮಾಡಿರ್ತಾರೆ. ನೋಡೋಣ ಈ ಹತ್ತಿ ಬಗ್ಗೆ ನಾನು ಮತ್ತೆ ಮುಂದಿನ ದಿನಗಳಲ್ಲಿ ಆ ಗೊಬ್ಬರ ಕೊಡುವಾಗ, ಎಣ್ಣೆ ಹೊಡಿಬೇಕಾದ್ರೆ, ಮತ್ತೆ ಹತ್ತಿ ಬಿಡಿಸ್ಬೇಕಾದ್ರೆ ಪ್ರತಿಯೊಂದು ಪಿನ್ ಟು ಪಿನ್ ಡೀಟೇಲ್ಸ್ಗಳನ್ನ ನಿಮ್ಗೆ ಕೊಡ್ತೀನಿ. ನೋಡೋಣ ಯಾವ ಕಂಪ್ನಿ ಆಮೇಲೆ ಯಾವ ಬ್ರ್ಯಾಂಡ್ ಚೆನ್ನಾಗಿ ಇಳುವರಿ ಬರುತ್ತೆ ಅನ್ನೋದನ್ನ ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಒಳ್ಳೆ ಮಳೆ ಆಗ್ಲಿ ಕಾಲ ಕಾಲಕ್ಕೆ, ಆಮೇಲೆ ಹತ್ತಿ ಕೂಡ ಚೆನ್ನಾಗಿ ಬೆಳೀಲಿ, ಬೆಳೆದ ಮೇಲೆ ಅವರಿಗೆ ಒಂದು ಒಳ್ಳೆ ರೇಟ್ ಕೂಡ ಸಿಗ್ಲಿ ಅಂತ ನಾನು ಆ ದೇವ್ರ ಹತ್ರ ನಿಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊಂತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷತೆ ಇಟ್ಕೊಂಡು ನಾನು ನಿಮ್ಮ ಮುಂದೆ ಬರ್ತೀನಿ ಅಂತ ಮಾತು ಕೊಡ್ತಾ, ಸೊ ಈ ವಿಡಿಯೋಕ್ಕೆ ಇಲ್ಲಿಗೆ ವಿರಾಮ ಕೊಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ thank you. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you, thank you, thank you.